ನನ್ನ ಮಗಳು ಮಗನು ಕಲಿತಾ ಇದ್ದಾರೆ ಆದರೆ ಮಾರ್ಕ್ ಸಿಗುತ್ತಾ ವರ್ಕ್ ಸೋ ಹಾರ್ಡ್ ಬಟ್ ದ ಮನಿ ಡಸನ್ ಕಮ್ ವಿಲ್ ದಾ ಬಹಳ ಕಷ್ಟಪಟ್ಟು ಕೆಲಸ ಮಾಡ್ತೇವೆ ಆದರೆ ಎಲ್ಲ ಖರ್ಚನ್ನು ಸರಿ everything is ಹಾಫ್ ವೇ ಒಂದು ವೇಳೆ ಎಲ್ಲವೂ ಅರ್ಧದಲ್ಲಿ ನಿಮ್ಮಲ್ಲಿ ನಿಂತಿರಬಹುದು ಬಟ್ ಟುಡೇ ದ ಲಾರ್ಡ್ ಸೇಸ್ ಐ ವಿಲ್ ಪರ್ಫೆಕ್ಟ್ एवरीथिंग ಇನ್ ಯುವರ್ ಲೈಫ್ ಆದರೆ ಈ ಹೊತ್ತು ಕರ್ತನು ನಿಮಗೆ ಹೇಳುತ್ತಾ ಇದ್ದಾನೆ ನಿಮ್ಮ ಜೀವಿತದಲ್ಲಿ ಎಲ್ಲವುಗಳನ್ನು ನಾನು ಪರಿಪೂರ್ಣ ಮಾಡುತ್ತೇನೆ ಇಫ್ ಯು ಬಿಲೀವ್ ಇಟ್ ಗಿವ್ ದ ಲಾರ್ಡ್ ಅ ಬಿಗ್ ಹ್ಯಾಂಡ್ ಕ್ಲಾಪ್ ನೀವು ಇದನ್ನು ನಂಬುವುದಾದರೆ ಕರ್ತನಿಗೆ ಜೋರಾದ ಚಪ್ಪಾಳೆಯನ್ನು ತಟ್ಟಿರಿ ಟೆಲ್ ಹಿಮ್ ಥ್ಯಾಂಕ್ ಯು ಜೀಸಸ್ ಅವರಿಗೆ ಕರ್ತನಿಗೆ ಹೇಳಿ ಕರ್ತನೇ ಯೇಸುವೇ ವಂದನೆ ಥ್ಯಾಂಕ್ ಯು ಜೀಸಸ್ ಯೇಸುವೇ ವಂದನೆ ಥ್ಯಾಂಕ್ ಯು ಜೀಸಸ್ ಯೇಸುವೇ ವಂದನೆ ಬಿಕಾಸ್ ಯು ಆರ್ ಗೋಯಿಂಗ್ ಟು ಪರ್ಫೆಕ್ಟ್ एवरीथिंग ಇನ್ ಮೈ ಲೈಫ್

ಎರಡನೇ ಸಮಯ ಇಪ್ಪತ್ತೆರಡು ಇಪ್ಪತ್ ಮೂರಲ್ಲಿ ಹೇಳುತ್ತದೆ ಯೋ ವೇ ನಿನ್ನ ಮಾರ್ಗವನ್ನು ಸರಾಗುವುದು ಜೀಸಸ್ ನೋಸ್ ಯುರ್ ವೇ ಯೇಸುವಿಗೆ ನಿನ್ನ ಮಾರ್ಗಗಳು ಗೊತ್ತದೆ ದ ವೇಸ್ ಯು ಆರ್ ವಾಕಿಂಗ್ ಇನ್ ಇನ್ ಯೋರ್ ಲೈಫ್ ನಿನ್ನ ಜೀವಿತದಲ್ಲಿ ನೀನು ಯಾವ ಮಾರ್ಗದಲ್ಲಿ ಹೋಗುತ್ತಿದ್ದೆಯೋ ಆತನಿಗೆ ಅದು ಗೊತ್ತದೆ ದಟ್ಸ್ ವೈ ಜೀಸಸ್ ಸೇಸ್ ಐ ಆಮ್ ವೇ ಅದಕ್ಕಾಗಿ ಏಸು ಹೇಳುತ್ತಿದ್ದಾನೆ ನಾನೇ ಐ ಮೇಕ್ ಯು ವೇ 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 ಪರ್ಫೆಕ್ಟ್ ಪರ್ಫೆಕ್ಟ್ ನಾನು ನಿನ್ನ ನಿನ್ನ ಮಾರ್ಗಗಳನ್ನು ಫಾರ್ ಫಾರ್ ಎಜುಕೇಶನ್ ಆ ವಿದ್ಯಾಭ್ಯಾಸದ ಮಾರ್ಗವನ್ನು ಸರಾಗ ಫ್ಯಾಮಿಲಿ ಲೈಫ್ ಪರ್ಫೆಕ್ಟ್ ಕುಟುಂಬ ಜೀವಿತ ಮಾರ್ಗವನ್ನು ಸರಿ ವೇ ಫಾರ್ ಜಾಬ್ ಪರ್ಫೆಕ್ಟ್ ನಿಮ್ಮ ಉದ್ಯೋಗದ ಮಾರ್ಗವನ್ನು ಸರಿ ಮಾಡುವ ಬಿಸ್ನೆಸ್ ಪರ್ಫೆಕ್ಟ್ ಮಾರ್ಗವನ್ನು ಮಾರ್ಗವನ್ನು ವೇ ಫಾರ್ ಮಿನಿಸ್ಟ್ರಿ ಪರ್ಫೆಕ್ಟ್ ಸೇವೆ ಹೌ ಡಸ್ ದಿಸ್ ಪರ್ಫೆಕ್ಷನ್ ಈ

ಡಿಸ್ಟ್ರಕ್ಷನ್ ಮೇ ಕಮ್ ಬಟ್ ವಿಲ್ ಮೇಕ್ ಅ ಇಡೀ ಲೋಕಕ್ಕೆ ಸಂಕಟಗಳು ವಿನಾಶಗಳು ಬರಬಹುದು ಆದರೂ ಕರ್ತನು ನಿಮಗಾಗಿ ವಿಶೇಷವಾದಂತಹ ತಪ್ಪಿಸಿಕೊಡುವ ಮಾರ್ಗವನ್ನು ಆ ಮಾರ್ಕೆಟ್ಗಳು ಅದು ಬಿದ್ದು ಬಿದ್ದು ಟ್ರಬಲ್ಸ್ ಆರ್ಥಿಕ ಸಮಸ್ಯೆಗಳು ಬರಬಹುದು ದ ಈ ಕಮ್ ಆ ಕೆಟ್ಟ ಆ ಬ್ಯಾಕ್ಟೀರಿಯಾಗಳು ಬರಬಹುದು ಟೆಂಪ್ಟೇಷನ್ಸ್ ಅಂಡ್ ದ ವಿಕೆಡ್ನೆಸ್ ಆಫ್ ದ ವರ್ಲ್ಡ್ ಡಿಸೀವಿಂಗ್ ದ ಪೀಪಲ್ ಮೇ ಕಮ್ ಆ ಜನರನ್ನು ಮೋಸಗಳಿಸುವಂತ ಆ ಲೋಕದ ಮತ್ತು ಜನರ ಕೆಟ್ಟ ತನಗಳು ಬರಬಹುದು ಬಟ್ ಗಾಡ್ ವಿಲ್ ಮೇಕ್ ಅ ವೇ ಆಫ್ ಎಸ್ಕೇಪ್ ಫಾರ್ ಯು ಆದರೆ ದೇವರು ನಿಮಗೆ ತಪ್ಪಿಸಿಕೊಳ್ಳುವ ಒಂದು ಮಾರ್ಗವದ ಗಾಡ್ नीड्स ಯು ಆದರ ಅರ್ಥ ನೀವು ಟು ಬಿಲ್ಡ್ ದಿ ಆರ್ಕ್ ಲೈಕ್ ನೋವಾ ನೋವನ ಹಾಗೆ ನಿಮಗೆ ಗೋಸ್ಕರವಾಗಿ ಉತ್ತಾವೆ ಆಲ್ ದ ಪೀಪಲ್ So God will give you a way of escape. He'll perfect your way. And Proverbs 16:7 says, When your ways please the Lord, He will make the enemies. Your enemies to be at peace with you. Just like Isaac, his enemy Abimelech came and said, God is with you and prospering everything that you do. ಈ ಸಾಕನ ಒಳಗೆ ಆತನ ಶತ್ರುವಾದ ಅಭಿಮಲ್ಯ ಬಂದು ದೇವರು ನಿನ್ನ ಸಗಡ ಇದ್ದಾನೆ ಆತನು ನೀನು ಮಾಡುವ ಎಲ್ಲವನ್ನು ರಾಜನಗಿಂತಲೂ ಉನ್ನತ ಸ್ಥಾನದಲ್ಲಿ ಪ್ರಾಮಿಸ್ ಮಿ ದಟ್ ಯು ವಿಲ್ ನಾಟ್ ಡಿಸ್ಟ್ರಾಯ್ ಮೀ ಓ ನನ್ನ ನಾಶ ಮಾಡುವುದಿಲ್ಲ ಎಂಬುದಾಗಿ ವಾಗ್ದಾನ ಮಾಡು ಫರ್ ಯಾಕೊಬ್ಬನಿಗೆ ಕೂಡ ಒಪ್ಪಂದ ಮಾಡಲ್ಪಟ್ಟಿದ್ದುಮೀಸ್ ವಿಲ್ ಬಿ ಎ ಪೀಸ್ ವಿತ್ ಯು நின் வைரிவா மேக் யுவர் வைஸ் பர்ஃபெக்ன மார்க்கு பர்ஃபெக்ட் ನಿಮ್ಮ ಕುಟುಂಬ ನಿಮ್ಮ ಉದ್ಯೋಗ ನಿಮ್ಮ ಬಿಸ್ನೆಸ್ ಗಳನ್ನು ಕರ್ತನ್ನು ಸರಿಯಾಗಿ ಮಾಡುವ ಎವ್ರಿಥಿಂಗ್ ವಿಲ್ ಪ್ರಾಸ್ಪರ್ ಇಸ್ ದ ಬ್ಲೆಸ್ಸಿಂಗ್ ಟು ಕಮ್ ಅಪ್ ಆನ್ ಯು ರೈಟ್ ನ ಈ ಕ್ಷಣದಲ್ಲಿ ಆಶೀರ್ವಾದಗಳು ನಿಮ್ಮ ಮೇಲೆ ಬರುವ ಹಾಗೆ ನಾವು ಅಪ್ಪಣೆ ಕೊಡುತ್ತೇವೆ ಇಂಪರ್ಫೆಕ್ಷನ್ ಶುಡ್ ಗೋ ಟು ನೈಟ್ ಎಲ್ಲ ಅಪರಿಪೂರ್ಣತೆಯು ಈ ರಾತ್ರಿ ನಿಮ್ಮನ್ನು ಬಿಟ್ಟು ಹೋಗಬೇಕು ಎನಿಮಿ ಶುಡ್ ಕಮ್ ಸೇ ಗಾಡ್ ಇಸ್ ವಿತ್ ಪ್ರಾಸ್ಪರಿಂಗ್ ಸೋ ಮಚ್ ನಿಮ್ಮ ವೈರಿಗಳು ನಿಮ್ಮ ಹತ್ರ ಬಂದು ಹೇಳುತ್ತಾರೆ ದೇವರು It, it will happen from now on. Do you believe it? If so, say an amen. Thank you, Jesus. Thank you, Jesus. Come on, give the Lord a big hand clap. Praise God. And in Jeremiah 29 11, the Lord says, Whatever plans I have made for you,

ಆತನು ಹೇಳ್ತಾನೆ ನಾನು ಸರಿಯಾದ ಸಮಯದಲ್ಲಿ ಎಲ್ಲವನ್ನು ಸುಂದರಗೊಳಿಸುತ್ತೇನೆ ಒನ್ ಬೈ ಒನ್ ಒನ್ ಬೈ ಒನ್ ಬ್ಲೆಸ್ಸಿಂಗ್ ವಿಲ್ ಫಾಲೋ ಒಂದಾದ ಮೇಲೆ ಒಂದು ಆಶೀರ್ವಾದಗಳು ನಿಮ್ಮನ್ನು ಹಿಂಬಾಲಿಸುವ ಟುಡೇ ಸಾರೋ ಆಫ್ಟರ್ ಸಾರೋ ಪೇನ್ ಆಫ್ಟರ್ ಪೇನ್ ಮೇ ಹ್ಯಾವ್ ಫಾಲೋ ಈ ಇಷ್ಟರವರೆಗೆ ನಿಮಗೆ ದುಃಖದ ಮೇಲೆ ದುಃಖ ಅಥವಾ ವೇದನೆ ಮೇಲೆ ವೇದನೆ ನಿಮ್ಮನ್ನು ಹಿಂಬಾಲಿಸಿರಬಹುದು ಅಕಾರ್ಡಿಂಗ್ ಟು ಜಾನ್ ಒನ್ ಸಿಕ್ಸ್ಟೀನ್ Because of the perfection of Jesus, blessing after blessing will follow you. One translation says, Grace upon grace will come. But another translation says, I love that translation. Blessing after blessing will come. Amen. Amen. Do you believe it? <laughs> one blessing after another. <laughs> it's coming. It's coming. As God is perfecting everything for you. Today, one problem after another. May have come. One failure after another may have come. One tribulation after another may have come. One trial after another may have come. But it's going to change today in the name of Jesus. Because Jesus became perfect through suffering for you. ಯಾಕಂದ್ರೆ ನಿನಗೋಸ್ಕರವಾಗಿ ಶ್ರಮೆ ಪಡುವ ಮೂಲಕ ಯೇಸು ಪರಿಪೂರ್ಣನಾದನು ಒನ್ ಬ್ಲೆಸ್ಸಿಂಗ್ ಆಫ್ಟರ್ ಅನದರ್ ವಿಲ್ ಕಮ್ ಒಂದು ಆಶೀರ್ವಾದ ನಂತರ ಇನ್ನೊಂದು ಆಶೀರ್ವಾದ ಬರುವುದು ವಾಟ್ ಯು ಸೇ ಐ ಬಿಲೀವ್ ಲಾರ್ಡ್ ಇನ್ ಇಂಗ್ಲಿಷ್ ಐ ಬಿಲೀವ್ ಲಾರ್ಡ್ ಹೀಗೆ ಬಾಯಿ ತೆರೆದು ಹೇಳ್ತೀರಾ ಕರ್ತನೆ ಇದನ್ನು ನಾನು ನಂಬುತ್ತೇನೆ ಗಟ್ಟಿಯಾಗಿ ಹೇಳ್ರಿ ಥ್ಯಾಂಕ್ ಯು ಜೀಸಸ್ ವಂದನೆ ಯೇಸುವೇ I love you, Lord. Thank you, Lord. No more sorrow. No more fear. Let it stop, Lord. Let it stop, Lord. Let it stop for your children, Lord. One blessing after another in their ways. One success after another. In everything He did, God. God gave him success, it is written about Joseph. Why not you and me? Why not you and me? I pronounce this blessing upon you today. One blessing after another. We'll follow your ways. Shall we all say in English, one blessing after another. Hallelujah, I love it. <laughs> Thank you, Jesus. There was a man who was in business. Business. He was doing very well. But then suddenly somebody did witchcraft against him. Today, especially in business, there's so much of witchcraft done against people who prosper. ಈ ಹೊತ್ತು ಯಾರು ಬಿಸ್ನೆಸ್ ನಲ್ಲಿ ಮೇಲೆ ಹೋಗ್ತಾರೋ ಅವರಿಗೆ ಅನೇಕರು ಮಾಟ ಮಂತ್ರ ಮಾಡುತ್ತಾರೆ and as a result terrible losses came ಅದರ ನಿಮಿತ್ತವಾಗಿ ಈ ವ್ಯಕ್ತಿಗೆ ಭಯಂಕರವಾದ ನಷ್ಟ ಉಂಟಾಯಿತು no reason for the losses but it came ಆ ನಷ್ಟಕ್ಕೆ ಯಾವ ಕಾರಣವೂ ಇಲ್ಲ ಆದರೂ ನಷ್ಟವಾಯಿತು he left that city went and started the business in another place ಆ ಪಟ್ಟಣವನ್ನು ಬಿಟ್ಟು ಇನ್ನೊಂದು ಪಟ್ಟಣಕ್ಕೆ ಹೋಗಿ ಅಲ್ಲಿ ಆರಂಭಿಸಿದ more loss ಇನ್ನು ಹೆಚ್ಚು ನಷ್ಟ he was finished ಆತನು ಮುಗಿದು ಹೋದಂತ ಎಣಿಸಿ ಸನ್ಸ್ ಆತನಿಗೆ ಎರಡು ಮಕ್ಕ ಗಂಡು ಮಕ್ಕಳಿದ್ರು ಕುಡ್ ನಾಟ್ ಪೇ ದಿಯರ್ ಸ್ಕೂಲ್ ಫೀಸ್ ಈವನ್ ಅವರ ಶಾಲೆ ಫೀಸ್ ಕಟ್ಟಲಿಕ್ಕೆ ಆತನಿಗೆ ಆಗಲಿಲ್ಲ ಸ್ಲೋಲಿ ಹಿಸ್ ಹಿಸ್ ಸೆನ್ಸ್ ಅಂಡರ್ಸ್ಟ್ಯಾಂಡಿಂಗ್ ಹಿ ದ ಪವರ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ ಆಲ್ಸೋ ನಿಧಾನವಾಗಿ ಅದು ಆತನ ಮೆದುಳಿನ ಮೇಲೆ ಕಾರ್ಯ ಮಾಡಿತು ಆತನ ಆ ಅರ್ಥ ಮಾಡಿಕೊಳ್ಳುವಂತಹ ಶಕ್ತಿ ಕೂಡ ಡೆಂಟ್ ಇವನ್ ನೋ ವಾಟ್ ವಾಸ್ ಡೂಯಿಂಗ್ ಆತನಿಗೆ ತಾನು ಏನು ಮಾಡುತ್ತಿದ್ದೇನೋ ಗೊತ್ತಾಗುತ್ತಿರ ಟೆರಬಲ್ ವಿಕೆಟ್ ಪೀಪಲ್ ಆರ್ देयर ಇನ್ ದಿ ವರ್ಲ್ಡ್ ಈ ಲೋಕದಲ್ಲಿ ಭಯಂಕರವಾದ ಜನರಿದ್ದಾರೆ ವಿಚ್ ಕ್ರಾಫ್ಟ್ ವಾಸ್ ಟಾರ್ಮೆಂಟಿಂಗ್ ದ ಫ್ಯಾಮಿಲಿ ಆ ಕುಟುಂಬಕ್ಕೆ ಆ ಮಾಟ ಮಂತ್ರ ಶಕ್ತಿ ಬಾಧಿಸ್ತಾ ಇತ್ತು ಇಟ್ ಇಸ್ ಅಟ್ ದಟ್ ಟೈಮ್ ಗಾಡ್ ಹ್ಯಾಡ್ ಟೇಕನ್ ಅಸ್ ಆಸ್ ಅ ಫ್ಯಾಮಿಲಿ ಟು ಮಿನಿಸ್ಟರ್ ಇನ್ ದಟ್ ಸಿಟಿ ಥ್ರೂ ದಿ ಜೀಸಸ್ ಕಾಲ್ಸ್ ಮೀಟಿಂಗ್ ಆ ಸಮಯದಲ್ಲಿ ಯೇಸು ಕರೆಯತಾನೆ ಆ ಕೂಟದ ಮೂಲಕವಾಗಿ ನಮ್ಮನ್ನು ಕುಟುಂಬವಾಗಿ ಆ ಪಟ್ಟಣಕ್ಕೆ ದೇವರು ಕರ್ಕೊಂಡು ಹೋಗಿ ವಾಟ್ ಹ್ಯಾಪನ್ ಟು ದಿಸ್ ಮ್ಯಾನ್ ಈ ಮನುಷ್ಯನಿಗೆ ಏನಾಯಿತು ಅಬೌಟ್ ದ ಮೀಟಿಂಗ್ ಅವರಿಗೆ ಆತನಿಗೆ ಕೂಡ ಏನು ಗೊತ್ತಿರಲಿಲ್ಲ ಯಾಕಂದ್ರೆ ಆತನ ಆ ಮನೋಬಲವು ಕುಂದಿ ಹೋಗಿಂಗ್ ಗ್ರೌಂಡ್ ಆದ್ರೆ ಏನೋ ಆಯ್ತು ಆತನನ್ನು ಯಾರೋ ಒಂದು ಹೇಳ್ಕೊಂಡು ಬಂದಾಗ ಇವನ್ ಆತನ ಅಲ್ಲಿಗೆ ಯಾಕೆ ಬಂದಿಗೆ ಗೊತ್ತಿರಲಿಲ್ಲ ಬಂದಾಗ ದೋಲಿ ಸ್ಪಿರಿಟ್ ಮೇಡ್ ಮಿ ಕಾಲ್ ಹಿಸ್ ನೇಮ್ Selvaraj. Selvaraj, God is liberating you. Liberating you from the powers of darkness. And He is going to make you live your life in full.

ಗ್ರೇಟ್ ಪ್ಲೇಸ್ಮೆಂಟ್ಸ್ ಇನ್ ಹೈ ಪ್ಲೇಸಸ್ ಉನ್ನತ ಸ್ಥಾನಗಳಲ್ಲಿ ಹುದ್ದೆಗಳಲ್ಲಿ ಅವರು ಸೇರಿಕೊಳ್ಳುವಂತೆ ಮಾಡು ದ ಮಾಡುವಂಗ್ ಕಮ್ ಅಪ್ ಆನ್ ಇನ್ ಈಗಲೇ ಈಗಲೇನ ನಾಮದಲ್ಲಿ ಆಶೀರ್ವಾದ ಅವರಿಗೆ ಇಳಿದು ಬರಲಿ ಎಕ್ಸಲೆಂಟ್ ಜಾಬ್ ಉತ್ತಮ ಉದ್ಯೋಗಗಳು ಎಕ್ಸಲೆಂಟ್ ಕಾಂಟ್ರಾಕ್ಟ್ ಇನ್ ಅವರ ವ್ಯಾಪಾರದಲ್ಲಿ ಉತ್ತಮ ಸಂಬಂಧಗಳು ಎಕ್ಸಲೆಂಟ್ ಸೇಲ್ಸ್ ಉತ್ತಮ ವ್ಯಾಪಾರಗಳು ಈ ಆಶೀರ್ವಾದ ನಿನಗೆ ಕೊಡುತ್ತಿದ್ದಾನೆ ಹಿಂದೆಂದಿಗಿಂತಲೂ ಇಂದಿನಿಂದ ನೀನು ಅಭಿವೃದ್ಧಿ ಹೊಂದು ಸಾವಿರದಷ್ಟು ದೇವರು ನಿನ್ನನ್ನು ಹೆಚ್ಚಿಸುತ್ತಿದ್ದಾನೆ ಬಿಲ್ ಅಂಡ್ ಬಿ ಪ್ರಾಸ್ಪರಸ್ ಚೆನ್ನಾಗಿರು ಮತ್ತು ದೇವರಿಂದ ಸಮೃದ್ಧಿ ಹೊಂದು ಪವಿತ್ರಾತ್ಮನು ಜನರ ಕಣ್ಣುಗಳನ್ನು ಸ್ಪರ್ಶಿಸುತ್ತಿದ್ದಾನೆ ಈಗಲೇ ನಿಮ್ಮ ಕಣ್ಣುಗಳು ಸ್ವಸ್ಥವಾಗುತ್ತಲಿವೆ ನಿನ್ನ ಕಣ್ಣುಗಳು ಈಗಲೇ ಸ್ವಸ್ಥವಾಗುತ್ತಿವೆ ಗುಣವಾಗು ಮತ್ತು ಕಣ್ಣುಗಳ ದೃಷ್ಟಿ ಸಹಜವಾಗಲಿ ಫಾದರ್ ಕಾಫ್ ಕರ್ತನೆ ಯಾರ್ಯಾರಿಗೆ ಕೆಮ್ಮು ಇದೆಯೋಲ್ ಸ್ವಸ್ ಕುಟುಂಬದ ಸಂಬಂಧಗಳಲ್ಲಿ ಸಮಾಧಾನ ಉಂಟಾಗಲಿ ಅವರ ಮನೆಯಲ್ಲಿ ಶಾಂತಿ ಇರಲಿ ನೋ ಮೋರ್ ಇನ್ನು ಮುಂದೆ ಸಾಲವಿರದಿರಲಿ ಪ್ರಾಸ್ಪರಿಟಿ ಆರ್ಥಿಕ ಅಭಿವೃದ್ಧಿಯನ್ನು ಅವರಿಗೆ ಕೊಡು ಎಲ್ಲ ಮಹಿಮೆ ನಿನಗೆ ಕೊಡುತ್ತೇವೆ ವಾಟ್ ಎವರ್ ದೇ ಹ್ಯಾವ್ ಲಾಸ್ಟ್ ಲಾರ್ಡ್ ಲೆಟ್ ಇಟ್ ಕಮ್ ಬ್ಯಾಕ್ ಟು ದಮ್ ಇನ್ ಜೀಸಸ್ ನೇಮ್ ಏನೆಲ್ಲ ಕರ್ತನೆ ಅವರು ಕಳೆದುಕೊಂಡಿದ್ದಾರೆ ಯೇಸುವಿನ ನಾಮದಲ್ಲಿ ಹಿಂತಿರುಗಿ ಅವರಿಗೆ ಬರಲಿ ಹೃದಿಕ್ ಹೃದಿಕ್ God ಟಚ್ ಯು ರೈಟ್ now. ಈಗಲೇ ದೇವರು ನಿನ್ನನ್ನು ಮುಟ್ಟುತ್ತಿದ್ದಾರೆ. ಯೆಸ್ you are ಅಂಡ್ and you are getting back everything that you have lost. ನಿನ್ನ ಬಲಗೊಂಡು ನೀನು ಕಳೆದುಕೊಂಡದೆಲ್ಲವನ್ನು ಹಿಂತಿರುಗಿ ಪಡೆಯುತ್ತಿದ್ದಿ. God bless you Hridik. ದೇವರು ನಿನ್ನನ್ನು ಆಶೀರ್ವಾದ ಮಾಡಲಿ Hridik. In Jesus name. ಯೇಸುವಿನ ನಾಮದಲ್ಲಿ. ಆಮೇಲೆ ಆಮೇನ್ ದೇವರು ನಿಮ್ಮನ್ನು ಆಶೀರ್ವದಿಸಲಿ